ಏಷ್ಯಾ ಕಪ್ನಲ್ಲಿ ಪಾಕಿಸ್ತಾನ ಹಾಗೂ ಟೀಂ ಇಂಡಿಯಾ ಮುಖಾಮುಖಿ ಆಗ್ತಾ ಇರೋದು. ವಿರೋಧದ ನಡುವೆನೇ ಟೀಂ ಇಂಡಿಯಾ ಗೆಲುವಿಗಾಗಿ ಪೂಜೆ ಪುನಸ್ಕಾರಗಳು ಕೂಡ ಭರ್ಜರಿಯಾಗಿನೇ ನಡೀತಾ ಇವೆ. ವಿಶ್ವ ಹಿಂದೂ ರಕ್ಷಣಾ ಪರಿಷತ್ನಿಂದ ಪೂಜೆ ಹೋಮ ಹವನವನ್ನ ನೆರವೇರಿಸಿಕೊಡಲಾಗಿದೆ. ಈಗಾಗಲೇ ಸಾಕಷ್ಟು ವಿರೋಧ ಇದೆ. ವಿರೋಧದ ಮಧ್ಯೆನೇ ಭಾರತ ತಂಡ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೂಜೆ ಪುನಸ್ಕಾರ ಹೋಮ ಹವನಗಳು ಕೂಡ ನಡೀತಾ ಇವೆ. ಭಾರತದ ಗೆಲುವಿಗಾಗಿ ಉತ್ತರ ಪ್ರದೇಶದಲ್ಲಿ ಪೂಜೆ ಪುನಸ್ಕಾರಗಳು ನೆರವೇರ್ತಾ ಇವೆ. ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಕಡೆ ವಿರೋಧ ವ್ಯಕ್ತವಾಗ್ತಾ ಇದೆ. ಬೆಂಗಳೂರಿನಲ್ಲೂ ಕೂಡ ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಪಾಕಿಸ್ತಾನ ಹಾಗೂ ಇಂಡಿಯಾದ ಮಧ್ಯೆ ಪಂದ್ಯ ನಡಿಲೇಬಾರದು ಅಂತ. ಮತ್ತೊಂದು ಕಡೆ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಪೂಜೆ ಪುನಸ್ಕಾರಗಳು ಕೂಡ ನೆರವೇರ್ತಾ ಇವೆ. ಉತ್ತರ ಪ್ರದೇಶದಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ನೀವು ಫೋಟೋಗಳಲ್ಲಿ ಗಮನಿಸ್ತಾ ಇದ್ದೀರಾ. ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಯಾಕೆ ಪಂದ್ಯ ನಡಿಬಾರದು ಅಂತ ವಿರೋಧ ಅಂದ್ರೆ, ಪೆಹಲ್ಗಾಮ್ನಲ್ಲಿ ನಡೆದಂತ ದಾಳಿ ಏನಿದೆ, ಪಾಕಿಸ್ತಾನದಿಂದ ಬಂದ ಉಗ್ರರೇ ದಾಳಿ ಮಾಡಿ ಹೋಗಿದ್ದು ಅನ್ನುವಂಥ ಆರೋಪ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಕೂಡ ಆಯಿತು. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಡೆಯಿಂದ, ಭಾರತದ ಕಡೆಯಿಂದ ಕೂಡ ಕೌಂಟರ್ ಅಟ್ಯಾಕ್ ಆಗಿ ಆಪರೇಷನ್ ಸಿಂಧೂರನ್ನು ನಡೀತು. ಆದ್ರೂ ಕೂಡ ಉಗ್ರರನ್ನ ಪೋಷಣೆ ಮಾಡ್ತಾ ಇರುವಂತಹ ಪಾಕಿಸ್ತಾನದ ಜೊತೆಗೆ, ಪಾಕಿಸ್ತಾನದ ಆಟಗಾರರ ಜೊತೆಗೆ ಭಾರತದ ಆಟಗಾರರು ಆಡ್ಲೇಬಾರ್ದು ಅನ್ನೋದು ನಮ್ಮ ಭಾರತದ ಭಾರತದಲ್ಲಿ ಇರುವಂತಹ ದೇಶ ಪ್ರೇಮಿಗಳ ವಿರೋಧ. ಹಂಗಿದ್ರೂ ಕೂಡ ಅದರ ನಡುವೆ ಭಾರತದ ಟೀಮ್ ಏನಿದೆ ಗೆಲ್ಲಬೇಕು ಅನ್ನುವಂಥ ಕಾರಣಕ್ಕೆ ಉತ್ತರ ಪ್ರದೇಶದಲ್ಲಿ ಪೂಜೆ ಪುನಸ್ಕಾರ ನೆರವೇರಿವೆ. ಎರಡೂ ಕಡೆಯ ಎರಡೂ ರೀತಿಯ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಪಂದ್ಯ ಖಂಡಿಸಿ ಪ್ರೊಟೆಸ್ಟ್ ಮಾಡ್ತಾ ಇರೋದು, ಇಂಡಿಯಾದ ಗೆಲುವಿಗಾಗಿ ಪೂಜೆಯನ್ನ ಮಾಡ್ತಾ ಇರೋದು, ಎರಡೂ ದೃಶ್ಯಗಳನ್ನು ಕೂಡ ನೀವು ಗಮನಿಸಬಹುದು.